ನಾನು ಈ ಸರ್ಕಾರಕ್ಕೆ ಕೇಳೋದಿಷ್ಟೇ, ಇವತ್ತು ನೀವು ಬಸ್ ಚಾರ್ಜ್ ಜಾಸ್ತಿ ಮಾಡ್ತೀರಾ, ಎಲ್ಲ ಜಾಸ್ತಿ ಮಾಡ್ತೀರಾ, ಆದರೆ ಪಾಪ ಆ ಕಂಡಕ್ಟರ್ಗಳಿಗೆ ಡ್ರೈವರ್ಗಳಿಗೆ ಸರಿಯಾದ ರೀತಿಲಿ ಸಂಬಳ ಕೊಡ್ತಾ ಇಲ್ಲ. ಆಮೇಲೆ ಅವರಿಗೆ ಸುಮಾರು ಒಂದು 30 ತಿಂಗಳು ಹಿಂಬಡ್ತಿದೆ, ಅದನ್ನು ಕೊಡ್ತಾ ಇಲ್ಲ. ಆಮೇಲೆ PF ದುಡ್ಡು ಎಲ್ಲ ನಿಮ್ಮ ನೂರು ಕುಡಿದು ಬಿಟ್ಟಿದ್ದಾರೆ, ಅದೂ ಇಲ್ಲ. ಇವತ್ತೆಲ್ಲ ಬರೀ ನೀವು ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕನಂಗೆ ನೀವೆಲ್ಲ ಮಾಡ್ಕೊಂತ ಹೋದರೆ ಇನ್ನು ಚಾಲಕರು 24 ಗಂಟೆ ಕೆಲಸ ಮಾಡ್ತಾರೆ. ಇವತ್ತು ಅವ್ರಿಗೆ 6 ದಿನ ಕೆಲಸ ಮಾಡೋವರೆಗೂ ಒಂದು ರಜೆ ಇಲ್ಲ. ಮುಂಚೆ 4 ದಿನಕ್ಕೆ ಒಂದು ರಜೆ ಇತ್ತು, ಈಗ ಅದನ್ನು ತೆಗೆದಿದ್ದಾರೆ. ಆಮೇಲೆ ದಂಡಗಳಂತೂ ಸಿಕ್ಕಾಪಟ್ಟೆ ದಂಡಗಳು ಮಾಡಿದ್ದಾರೆ, ಬೇಜಾನ್ ಸಿಕ್ಕಾಪಟ್ಟೆ ದಂಡಗಳು. ಅವ್ರ ಬಸ್ ಎಲ್ಲಿ ಬೇಕಲ್ಲಿ ನಿಲ್ಸಂಗಿಲ್ಲ, ಯಾರೋ ರಿಕ್ವೆಸ್ಟ್ ಮಾಡ್ಕೊಂಡು ಡೋರ್ ತೆಗಿಯಂಗಿಲ್ಲ, ಮತ್ತು 5 ನಿಮಿಷ ಮುಂಚೆ ಬರಂಗಿಲ್ಲ ಬಸ್ ಸ್ಟ್ಯಾಂಡ್ಗೆ. ಎಲ್ಲದಕ್ಕೂ ದಂಡ, ಎಲ್ಲದಕ್ಕೂ ದಂಡ ಮಾಡಿಟ್ಟಿದ್ದಾರೆ. ಅವ್ರು ದುಡಿಯೋ ಸಂಬಳದಲ್ಲಿ ಅರ್ಧ ಬರೀ ದಂಡಕ್ಕೆ ಹೋಗುತ್ತೆ. ಈ ರೀತಿ ಮಾಡಿ ಸರಿಯಾಗಿ ಯೂನಿಫಾರ್ಮ್ಗಳು ಅದಕ್ಕೂ ದುಡ್ಡು ಕೊಡ್ತಾ ಇಲ್ಲ, ಸರಿಯಾಗಿ ಶೂ ಅದಕ್ಕೂ ದುಡ್ಡು ಕೊಡ್ತಾ ಇಲ್ಲ. ಇವರು ಈಗ ಅದು ಎಂಥದ್ದು ಆಸ್ಪತ್ರೆಗಳಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಅಂತ ಮಾಡಿದ್ದಾರೆ. ಹಂಗಾರೆ ಇವ್ರಿಗೆ ಆಸ್ಪತ್ರೆಗೆ ಅವ್ರು ಹೋಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಸರಿಯಾದ ರೀತಿಲಿ ಫಸ್ಟು ಸಂಬಳ ಕೊಡಿ ಅವ್ರಿಗೆ, ಹಿಂಬಡ್ತಿ ಕೊಡಿ, PF ದುಡ್ಡು ಕೊಡಿ. ಅದು ಬಿಟ್ಟು ನೀವು ಆಸ್ಪತ್ರೆ ಫ್ರೀ ಕೊಡ್ತೀವಿ, ಯಾರು ಹೋಗ್ತಾರೆ ಆಸ್ಪತ್ರೆ? ನೀವು ಕರೆಕ್ಟಾಗಿ ಸಂಬಳ ಕೊಟ್ಟರೆ ಅವರು ಎಲ್ಲರೂ ತೋರಿಸ್ಕೊಂತಾರೆ. ಅದು ಬಿಟ್ಟು ಬಿಟ್ಟು ನೀವು ಇವರು ಸರಿಯಾದ ರೀತಿಯಲ್ಲಿ ಸಂಬಳ ಇಲ್ಲ, ಸರಿಯಾದ ರೀತಿಯಲ್ಲಿ ರಜೆ ಇಲ್ಲ, ಇವತ್ತು ಸರಿಯಾದ ರೀತಿಯಲ್ಲಿ ಫೆಸಿಲಿಟಿ ಇಲ್ಲ, ಯಾವುದೂ ಇಲ್ಲ. ಇವತ್ತು ಎಲ್ಲ ಬರೀ ಜನರ ಮೇಲೆ ನೀವು ಹೊರೆ ಹಾಕಿ ಕೂತ್ಕೊಂಡ್ರೆ ನಾವು ಹೆಂಗೆ ಓಡಬೇಕು? ನೀವು ಬಂದದ್ದೇನು, ನಾವು ಬಡವರಿಗೆ ಉದ್ಧಾರ ಮಾಡ್ತೀವಿ ಅಂತ ಬಂದ್ರಿ, ಎಲ್ಲಿ ಉದ್ಧಾರ ಮಾಡ್ತಾ ಇದ್ರಿ? ಎಲ್ಲ ರೇಟು ಜಾಸ್ತಿ ಮಾಡ್ಕೊಂಡು ಕೂತ್ಕೊಂಡಿರಿ. ಎಲ್ಲ ರೇಟು ಜಾಸ್ತಿ ಮಾಡ್ಕೊಂಡು ಕೂತ್ಕೊಂಡ್ರೆ ಸಬ್ ರಿಜಿಸ್ಟರ್ ಎಲ್ಲ ಜಾಸ್ತಿ ಮಾಡಿದಾರೆ, ರಿಜಿಸ್ಟ್ರೇಷನ್ ಜಾಸ್ತಿ ಮಾಡಿದಾರೆ, ಪೇಪರ್ ದುಡ್ಡು ಜಾಸ್ತಿ ಮಾಡಿದಾರ, ಎಲ್ಲ ಟ್ಯಾಕ್ಸ್ ದುಡ್ಡು ಜಾಸ್ತಿ ಮಾಡಿದಾರ. ಇನ್ನು ಎಲ್ಲಿ ನೀವು ಬಡವ್ರ ಪರ ಇದ್ದೀರಿ? ನೀವು ಶ್ರೀಮಂತರಿಗೆ ಬೇಕಾದ್ರೆ ಲೆಕ್ಕ ಹಾಕ್ಬಿಟ್ಟು ನೀವು ಜಾಸ್ತಿ ಮಾಡ್ಕೊಳ್ರಿ, ಬಡವ್ರು ನಾವ್ ಹೆಂಗ್ರಿ ಉದ್ಧಾರ ಆಗಬೇಕು? ನಾನು ಈ ಸಾರಿಗೆ ಮಂತ್ರಿಗಳಿಗೆ ಮತ್ತು ನಮ್ಮ ಮುಖ್ಯಮಂತ್ರಿಗಳು ಒಂದು ಚಾಲೆಂಜ್ ಮಾಡ್ತೀನಿ. ಈ ಏನು ಸಾರಿಗೆ ಇಲಾಖೆ ನಮ್ಮ ಕರ್ನಾಟಕದಲ್ಲಿ 4 ವಿಭಾಗವಾಗಿ ಮಾಡಿದಿರಿ, ಇದಕ್ಕೆ ಒಂದು 6 ತಿಂಗಳು ನನಗೊಂದು ಅಧಿಕಾರ ಕೊಡಿ, 6 ತಿಂಗಳು ಸಾಕು, 6 ತಿಂಗಳು ಅಧಿಕಾರ ಕೊಡಿ, ನಾನು ಚಾಲೆಂಜ್ ಮಾಡ್ತೀನಿ. ಅವರ ಸಮಸ್ಯೆಗಳನ್ನು ನಾನು ಬಗೆಹರಿಸ್ತೀನಿ. ಬಗೆಹರಿಸೋಕ್ಕಾಗ್ಲಿಲ್ವಾ ನೀವು ಯಾವ್ದು ಬೇಕಾದ್ರೆ ಶಿಕ್ಷೆ ಕೊಡಿ, ನೀವು ಎಲ್ಲಿ ಬೇಕಾದ್ರೆ ನೇಣು ಹಾಕೊಂಡು ನೇಣು ಹಾಕೊಂಡ್ಬಿಡ್ತೀನಿ ನಾನು. 6 ತಿಂಗಳು ಸಾಕು ನನಗೆ. ಆದ್ರೆ ನಿಮ್ಮ ಸಂಬಳನೂ ಬೇಡ ನನಗೆ, ಸರ್ಕಾರದಿಂದ ಏನೇನು ಸವಲತ್ತು ಬರುತ್ತಲ್ಲ ಅದು ಕೊಡಿ ಸಾಕು, ಸಂಬಳ ಕೊಡಿ, ನನಗೊಂದು ಕಾರ್ ಕೊಡಿ, ನಾನೇ ಖುದ್ದಾಗಿ ಪ್ರತಿಯೊಂದು ಡಿಪೋಗೆ ಹೋಗಿ, ಪ್ರತಿಯೊಂದು ಜಿಲ್ಲೆಗೆ ಹೋಗಿ, ಪ್ರತಿಯೊಂದು ಆ ಡಿಪೋ MDನ ಮೀಟ್ ಮಾಡಿ ಏನೇನು ಸಮಸ್ಯೆ ಇದೆ ಕೇಳಿ ನಾನು ಬಗೆಹರಿಸ್ತೀನಿ. ನೀವು ಎಲ್ಲಿ ಆಫೀಸ್ ಬಿಟ್ಟೇ ಬರ್ತಾ ಇಲ್ಲ, ಮನೆ ಬಿಟ್ಟೇ ಈಚೆ ಕಡೆ ಬರ್ತಾ ಇಲ್ಲ, ಯಾವ ಡಿಪೋಗೂ ಹೋಗ್ತಾ ಇಲ್ಲ, ಯಾರನ್ನೂ ಮೀಟ್ ಮಾಡ್ತಾ ಇಲ್ಲ, ಯಾರನ್ನೂ ಭೇಟಿಯನ್ನು ಮಾಡ್ತಾ ಇಲ್ಲ, ಯಾವುದೂ ಮೀಟಿಂಗ್ ಇಲ್ಲ. ಸಮಸ್ಯೆ ಎಲ್ಲಿಂದ ಬಗೆಹರ್ತವೆ? ಸಾಧ್ಯನೇ ಇಲ್ಲ. ನಾನು ಕೇಳೋದಿಷ್ಟೇ, 6 ತಿಂಗಳು ನನಗೆ ಕೊಡಿ, ನಮ್ಮ ಚಾಲಕರು ಮತ್ತು ನಿರ್ವಾಹಕರ ಸಮಸ್ಯೆಗಳನ್ನು ಬಗೆಹರಿಸ್ತೀನಿ. ಯಾಕಂದರೆ ಈ ಏನಿವತ್ತು ನೀವು ಬಸ್ ಚಾರ್ಜ್ ಜಾಸ್ತಿ ಮಾಡ್ತಾ ಇರಲ್ಲ, ಇದನ್ನು ಕೂಡ ನಾನು ಸ್ಟಾಪ್ ಮಾಡ್ತೀನಿ. 6 ತಿಂಗಳು ಅಧಿಕಾರ ಕೊಡಿ, 6 ತಿಂಗಳು ಬಗೆಹರ್ಸೋಕ್ಕಾಗ್ಲಿಲ್ವಾ ನೀವು ಹೇಳಿದ ಕಡೆ ನಾನು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಯ್ತೀನಿ. ನೀವು ಹೇಳಿದ ಕಡೆ, ಇದು ನನ್ನ ಚಾಲೆಂಜ್ ಇದು. ಯಾಕಂದರೆ ಇದು ಲಾಸಲ್ಲಿ ನಡೀತಾ ಇಲ್ಲ.
KSRTC ಮತ್ತು BMTC ಲಾಸಲ್ಲಿ ನಡೀತಾ ಇಲ್ಲ. ನೀವು ಪುಕ್ಸಟ್ಟೆ ಬಿಟ್ಟಿದ್ರಲ್ಲ ಗ್ಯಾರಂಟಿ ಸ್ತ್ರೀಶಕ್ತಿ ಯೋಜನೆ, ಅದನ್ನು ಯಾಕೆ ಯಾರು ಕೇಳಿದ್ರು ಬಿಡು ಬಿಡಿ ಅಂತಂದೇಳಿ 10 ಜನದಲ್ಲಿ ಇಬ್ಬರು ಮಾತ್ರ ಒಳ್ಳೆ ಕೆಲಸಕ್ಕೆ ಓಡಾಡ್ತಾ ಇದಾರೆ ಹೊರತು ಇನ್ನು ಮಿಕ್ಕಿದವೆಲ್ಲ ಸುಮ್ಮ ಸುಮ್ಮನೆ ಓಡಾಡ್ತಾವೆ ಹಳ್ಳಿ ಕಡೆ. ಸುಮ್ಮ ಸುಮ್ಮನೆ ದೇವಸ್ಥಾನಕ್ಕೆ ಹೋಯ್ತವೆ. ಇಲ್ಲಿ ಗಂಡ ಏನ್ಕರ 10 ರೂಪಾಯಿ ಕೊಟ್ಟರೆ ಅಂತ ತಗೊಂಡೋಗಿ ಉಂಡಿಗೆ ಹಾಕ್ಬಿಟ್ಟು ಬರ್ತಾರೆ. ಈ ಕೆಲಸ ಮಾಡ್ತಾ ಇದಾರೆ. ಇಲ್ಲಿ ಒಂದು ಕಡೆ ಕಿತ್ಕೊಂಡು ತಿನ್ನೋದು ಯಾಕೆ? ಗಂಡಸರು ನಾವು ನೆಮ್ಮದಿಯಾಗಿ ಜೀವನ ಮಾಡೋದು ಬೇಡವಾ? ಗಂಡಸರು ಜೀವನದ ಮೇಲೆ ನೆಮ್ಮದಿಯಾಗಿ ಜೀವನ ಮಾಡೋದೇ ಬೇಡ ನಾವು? ಹಂಗಾರೆ ಬರೀ ಸಾಯೋವರೆಗೆ ಈ ಥರ ದುಡ್ಕೊಂಡೇ ಸಾಯ್ಬೇಕಾ ನಾವು? ನಾವು ಬಸ್ಸಲ್ಲಿ ಓಡಾಡ್ಬಾರ್ದ್ವಾ? ಇನ್ಮೇಲೆ ನಡ್ಕೊಂಡು ಓಡಾಡ್ಬೇಕಾ ನಾವು ಹಂಗಾದ್ರೆ? ಯಾಕೆ ಈ ಥರ ಮಾಡ್ತಾ ಇದ್ದೀರಾ? ಏನು ಲಾಸ್ ಆಗಿದೆ? ಯಾಕನ ಈ ಥರ ಮಾಡ್ತಾ ಇದ್ದೀರಿ ನೀವು? ಯಾವುದೇ ರೀತಿ ಲಾಸ್ ಇಲ್ಲ. ದಯವಿಟ್ಟು ಅವರಿಗೆ ಏನು ಕಂಡಕ್ಟರ್ಗಳಿಗೂ ಮತ್ತು ಡ್ರೈವರ್ಗಳಿಗೂ ತುಂಬ ಅನಾನುಕೂಲ ಆಗ್ತಾ ಇದೆ. ಎಷ್ಟೋ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನೀವು ಯಾವುದೇ ಸವಲತ್ತು ಕೊಡಲಿಲ್ಲ ಅಂದ್ರೂ ಪಾಪ ಇವತ್ತು ಅವ್ರ ಜೀವನಕ್ಕೋಸ್ಕರ, ಅವ್ರ ಹೆಂಡ್ರ ಮಕ್ಕಳು ಸಾಕೋಕ್ಕೋಸ್ಕರ, ಅವ್ರ ಜೀವನ ನಡೆಯೋಕ್ಕೋಸ್ಕರ ಇವತ್ತು ಅವ್ರ ಪಾಪ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೋ ದೊಡ್ಡ ದೊಡ್ಡಾಗಿ ಏನು ಬಿಲ್ಡಿಂಗ್ ಕಟ್ಬಿಡ್ತೀನಿ, ಅದನ್ನು ಕಟ್ಬಿಡ್ತೀನಿ ಅಂತಂದೇಳಿ ಯಾರು ಇಲ್ಲಿ ಕೆಲಸ ಮಾಡ್ತಾ ಇಲ್ಲ. ಎಲ್ಲರಿಗೂ ಕಷ್ಟ ಇದೆ. ಕಷ್ಟ ಇರೋದಕ್ಕೆ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಅವ್ರಿಗೆ ಅನ್ಯಾಯ ಮಾಡಬೇಡಿ, ಜನರ ಮೇಲೆ ಹೊರೆ ಹಾಕಬೇಡಿ. ಬೇಕಾದಷ್ಟು ಕೆಲಸಗಳಿದ್ದಾವೆ. ಆಮೇಲೆ ಎಷ್ಟೋ ಡಿಪೋದಲ್ಲಿ ಕೆಲಸಕ್ಕೆ ಬರೋದ್ರ ಬಸ್ ನಿಂತ್ಕೊಂಡವೆ, ಅವೆಲ್ಲ ಮಾರಿದರೆ ಎಲ್ಲ ಸಮಸ್ಯೆನ ಬಗೆಹರಿಸ್ಬೋದು. ಯಾಕಂದ್ರೆ ನೀವು ಮಂತ್ರಿಗಳು ಯಾವುದೇ ಡಿಪೋಗೆ ಹೋಗ್ತಾ ಇಲ್ಲ, ಏನಂತ ವಿಚಾರ ಕೇಳ್ತಾ ಇಲ್ಲ, ಇನ್ನೆಲ್ಲಿಂದ ಸಮಸ್ಯೆ ಬಗೆಹರ್ತವೆ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಕಂಡಕ್ಟ್ರು ಡ್ರೈವರ್ಗಳು ತುಂಬ ಸಮಸ್ಯೆಗಳಿದ್ದಾವೆ. ಪಾಪ ಒಂದೊಂದು ದಿನ ಕೂಲಿ ಕೂಡ ಇವತ್ತು ಅವರು ಒಳ್ಳೇದಕ್ಕೆ ಉಪಯೋಗಿಸ್ಕೊಂತಾರೆ, ಕೆಟ್ಟದಕ್ಕೆ ಯಾರೂ ಉಪಯೋಗಿಸ್ಕೊಳ್ಳೋದಿಲ್ಲ. ಅರ್ಥ ಮಾಡ್ಕೊಳ್ಳಿ. ಈ ಬಸ್ಸು ಚಾರ್ಜನ್ನು ಜಾಸ್ತಿ ಮಾಡ್ತಾ ಇದ್ರಲ್ಲ, ಇದನ್ನು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗ್ಬೇಡಿ, ನಿಲ್ಲಿಸಿ ಅಂತ ಈ ಸರ್ಕಾರ ಕೇಳ್ತಾ ಇದೀನಿ. ನಮಸ್ಕಾರ.